ರೈಡು ತುಂಬ ಜನ ರೈಡ್ ಮಾಡೋದು ಶೋಕಿಗೆ ಮತ್ತು ಅವ್ರ ಖುಷಿಗೋಸ್ಕರ ಮಾಡಿದ್ರೆ, ನಾವು ರೈಡ್ ಮಾಡೋದು ನಮ್ಮ ಜೀವನಕ್ಕೋಸ್ಕರ, ನಮ್ಮ ಒಂದು ಏನಂತಾರೆ ಕಮಿಟ್ಮೆಂಟ್ಗೋಸ್ಕರ ನಾವು ರೈಡ್ ಮಾಡ್ತೀವಿ, ಓಕೆನಾ?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಎಂತೆಂಥ ಹುಡುಗಿರು ನೋಡ್ತೀವಿ ಗುರು ಸಂಡೇ ಹೊತ್ತು, ಎಂತೆಂಥ ಹುಡುಗಿರು ಆಚೆ ಬರ್ತಾರೆ, ಅಲ್ಲೆಲ್ಲ ನೋಡ್ಬೋದು. MG ರೋಡ್ಗಂತೂ ಹೋಗ್ಬಿಟ್ರೆ ಅಂತೂ ಆಹಾ ಹೆಂಗೆಲ್ಲ ನೋಡ್ಬೋದು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಬರ್ರಿ ಡ್ರ್ಯಾಗ್ ರೇಸ್ ಹೋಗೋಣ ಈಗ. ನಾಲ್ಕ ನೋಡಿ ಬ್ರೇಸ್, ನನ್ನ ಗಾಡಿ ಯಾವ ಥರ ಸ್ಪೀಡಾಗಿ ಹೋಗುತ್ತೆ ಅಂತ. ಅಕ್ಕನ್ ಬರೀ 110 cc ಆದರೂ ಮಸ್ತಾಗಿ ನುಗ್ಗುತ್ತೆ ಗಾಡಿ ಮಾತ್ರ. ನೋಡಿ ನೋಡಿ ನೋಡಿ.
खत्म, bye bye, tata, good bye, गया।
ಬಂದಿದ್ದು
ಅಲ್ಲಪ್ಪ, ಇನ್ನೊಂದು 500 ರೂಪಾಯಿ ಎಷ್ಟು ಜಾಸ್ತಿ ತಗೊಳ್ಳೇನು ಪರವಾಗಿಲ್ಲ, ಅಂತ ಬ್ಯಾಗ ಕೊಡೋದು.
ಯಾವ ಕಂಪ್ನಿ?
ಅದೇ ತೊಕಾಲಿ ಕಂಪ್ನಿ, ತುಕಾಲಿ ಕಂಪ್ನಿ.
ಯಾವುದು ಯಾವುದು?
ನಾನು ಹೆಸರು ಹೇಳಲ್ಲ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಹಾಯ್ ಸ್ನೇಹಿತರೆ, welcome to Namma Anveshane channel. ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ಭಾನುವಾರ. ಸೊ ಭಾನುವಾರ ಸಂಡೇ ವಿತ್ ಫಂಡೇ ಅಲ್ಲ, ಸಂಡೇ ವಿತ್ ಸ್ವಿಗ್ಗಿ ಡೇ ಇವತ್ತು. ನಮ್ದು ಯಾವಾಗಿದ್ರೂ ಅದೇನೆ. ಇವತ್ತು ಸಂಡೇ ಯಾವ ರೀತಿ ಎಲ್ಲ ಆರ್ಡರ್ಸ್ ಇರುತ್ತೆ ಏನಂತ ನಿಮಗೆ ತೋರಿಸ್ತೀನಿ. ಮತ್ತು ಅದ್ರ ಜೊತೆ ಸಂಡೇ ಯಾವ ರೀತಿ ಎಲ್ಲ ಎಂಜಾಯ್ ಮಾಡ್ತೀವಿ ಅಂತಲೂ ತೋರಿಸ್ತೀನಿ. ಏನಕ್ಕಂದರೆ ತುಂಬ ಜನ ಸಂಡೇ ಅಂದ್ರೇ ಫಂಡೇ, ಸಂಡೇ ಅಂದ್ರೇ ಎಂಜಾಯ್ ಮಾಡೋ ಡೇ, ಸಂಜೆ ಅಂದರೆ ಔಟಿಂಗ್ ಹೋಗೋದು, ಸಂಡೇ ಅಂದರೆ ಆಚೆ ಹೋಗೋದು, ಸಂಜೆ ಅಂದರೆ ಅಲ್ಲಿ ಇಲ್ಲಿ ತಿರುಗಾಡೋದು, ಸಂಡೇ ಅಂದರೆ ಅಲ್ಲಿ ಹೋಗೋದು ತಿನ್ನೋದು, ಇಲ್ಲಿ ಹೋಗೋದು ತಿನ್ನೋದು. ಆದರೆ ನಮ್ಮ ಡೆಲಿವರಿ ಬಾಯ್ಸ್ಗೆ ಸಂಡೇ ಅಂದರೆ ಎವ್ರಿ ಡೇನೇ. ಸೊ ಈ ಸಂಡೇನ ತುಂಬ ಜನ ಹೇಳ್ತಿದ್ರಿ ಅಲ್ಲೋಗಿ ಎಂಜಾಯ್ ಮಾಡ್ಬೋದು, ಅಲ್ಲಿ ಟ್ರಿಪ್ ಹೋಗಬೇಕು, ಇಲ್ಲಿ ಟ್ರಿಪ್ ಹೋಗಬೇಕು, ಅಲ್ಲೂ ಇಲ್ಲಿ ಎಲ್ಲ ಕಡೆ ಪ್ಲ್ಯಾನಿಂಗ್ಸ್ ಇರ್ತದೆ. ಬಟ್ ನಮ್ಮದು ಆ ರೀತಿ ಇರಲ್ಲ. ಏನಕ್ಕೆ ನಮ್ಮದು ಒಂಥರ ಯಾವಾಗಲೂ ಇದ್ದಿದ್ದೆ ಕೆಲಸ. ಬಟ್ ಅದರಲ್ಲೂ ಇನ್ನೊಂದೇನೆಂದರೆ ಎಲ್ಲರೂ ಎಂಜಾಯ್ ಮಾಡೋ ಥರ ನಾವು ಎಂಜಾಯ್ ಮಾಡ್ತೀವಿ ಅದ್ರ ಜೊತೆ. ಆಮೇಲೆ ಅದ್ರ ಜೊತೆ ಇನ್ನೊಂದೇನೆಂದರೆ ತುಂಬ ಜನ ಸುತ್ತಾಡದೆ, ಸಂಡೇ ಅಂದ್ರೇ ಸುತ್ತಾಡೋದು, ಸಂಡೇ ಅಂದರೆ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಏನೇನೋ ಆಸೆಗಳಿರ್ತವೆ. ಬಟ್ ನನ್ನ ಪ್ರಕಾರ ನನಗಂತ ಆಸೆಗಳು ಇಲ್ಲ, ಇದೆ ಇಲ್ಲ ಅಂತಲ್ಲ. ಆದರೆ ನಾವು ಸುತ್ತಾಡ್ತೀವಲ್ಲ, ಅದಕ್ಕೋಸ್ಕರನೇ ನಾವು ಡೈಲಿ ಸುತ್ತಾಡೋದೆ. ಡೈಲಿ ನಮ್ಮದು ಅದೇ ಹೇಳಿಲ್ವಾ, ನಾನು ತುಂಬ ಸರಿ ಹೇಳ್ದಂಗೆ ರೈಡು ತುಂಬ ಜನ ರೈಡ್ ಮಾಡೋದು ಶೋಕಿಗೆ ಮತ್ತು ಅವ್ರ ಖುಷಿಗೋಸ್ಕರ ಮಾಡಿದ್ರೆ, ನಾವು ರೈಡ್ ಮಾಡೋದು ನಮ್ಮ ಜೀವನಕ್ಕೋಸ್ಕರ, ನಮ್ಮ ಒಂದು ಏನಂತಾರೆ ಕಮಿಟ್ಮೆಂಟ್ಗೋಸ್ಕರ ನಾವು ರೈಡ್ ಮಾಡ್ತೀವಿ, ಓಕೆನಾ? ಆಮೇಲೆ ತುಂಬ ಜನ ಅನ್ಕೋಬೋದು ಸಂಡೇ ಅಲ್ಲಿ ಹೋಗ್ಬೋದಿತ್ತು ಇಲ್ಲಿ ಹೋಗ್ಬೋದಿತ್ತು ಅಂತ. ಬಟ್ ನಾವು ಗುರು ಡೈಲಿ ಹೋಗ್ತಾನೆ ಇರ್ತೀವಿ, ಹೊಸ ಹೊಸ ಪ್ಲೇಸ್ಗೆ ಹೋಗ್ತಾಯಿದ್ವಿ. ಬೆಂಗಳೂರಲ್ಲಿ ನೋಡೋಕ್ಕೆ ಎಷ್ಟೆಲ್ಲ ಪ್ಲೇಸಸ್ ಇದೆ ಗುರು, ಅಂತ ಎಲ್ಲ ಪ್ಲೇಸಸ್ಗೂ ಹೋಗ್ತೀವಿ ನಾವು. ಸಂಡೇ ಅಂತಲ್ಲ ಎವ್ರಿ ಡೇ ಹೋಗ್ತೀವಿ. ಏನಕ್ಕಂದರೆ MG road ಕಡೆ ಹೋಗ್ತೀವಿ, ಇಸ್ಕಾನ್ ಟೆಂಪಲ್ ಕಡೆ ಹೋಗ್ತೀವಿ, ಪೀಣ್ಯ ಕಡೆ ಹೋಗ್ತೀವಿ, ಹೆಸರುಘಟ್ಟ ಕಡೆ ಹೋಗ್ತೀವಿ. ಎಲ್ಲಿ ಹೋಗಲ್ಲ ನಾವು ಗುರು. ಎಂತೆಂಥ ಪ್ಲೇಸ್, ಎಷ್ಟೋ ಜನ ಎಲ್ಲೆಲ್ಲೋ ಇಂದ ಬಂದು ಬೆಂಗಳೂರಲ್ಲಿ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತಿರ್ತಾರಲ್ಲ, ಅಂತ ಎಲ್ಲ ಪ್ಲೇಸಸ್ಗೂ ನಾವು ಹೋಗ್ತೀವಿ. ಚಿಕ್ಕಪೇಟೆ ಇದೆ, ಮತ್ತು ಇನ್ಯಾವುದು ನಮ್ಮ ವಿಧಾನಸೌಧ, ಇನ್ನು ಹಲವಾರು ಪ್ಲೇಸಸ್ಗೆ ಬೆಂಗಳೂರಲ್ಲಿ ನಾವು ಡೈಲಿ ಓಡಾಡ್ತಾ ಇರ್ತೀವಿ ಗುರು. ಬಟ್ ನೀವು ಅನ್ಕೊಬೋದು ಡೈಲಿ ಓಡಾಡ್ತೀರಾ ನೀವು ಬೋರ್ ಆಗಲ್ವ ಅಂತ. ಚಾನ್ಸೇ ಇಲ್ಲ ಗುರು ಬೋರ್ ಆಗೋಕ್ಕೆ. ನಮ್ಗೆ ಯಾಕೆ ಗುರು ಬೋರ್ ಆಗುತ್ತೆ? ಒಂದು ಕಡೆ ಎಂಜಾಯ್ ಮಾಡ್ಕೊಂಡು ಡ್ರೈವ್ ಮಾಡ್ತಾ ಎಂಜಾಯ್ ಮಾಡ್ತಾ ಇರ್ತೀವಿ, ಇನ್ನೊಂದು ಕಡೆ ದುಡ್ಡು ಬರ್ತಾ ಇರ್ತದೆ, ಇನ್ನೊಂದು ಕಡೆ ಈಗ ಗುರು ಡೈಲಿ ಏನು, ಈಗ ಫಾರ್ ಎಕ್ಸಾಂಪಲ್ ಇವತ್ತು MG ರೋಡ್ಗೆ ಹೋಗಿದ್ದೀನಿ, ನಾಳೆ MG ರೋಡ್ಗೆ ಹೋಗ್ತೀನಿ, ಏನು ಡೈಲಿ ಅವರೇ ಇರ್ತಾರ, ಅದೇ ಹುಡುಗಿರು ಇರ್ತಾರ, ಅದೇ ಹುಡುಗರು ಇರ್ತಾರ, ಅದೇ ಅಂಕಲ್ಗಳಿರ್ತಾರ, ಅದೇ ಆಂಟಿರು ಇರ್ತಾರ, ಅದೇ ಜನ ಇರ್ತಾರೆ, ಹಲವಾರು ಜನ ಇರ್ತಾರೆ. ಬಟ್ ಆದರೆ ಅಲ್ಲಿರೋಂತಹ ಒಂದು ಅಂಗಡಿ ಆಗ್ಬೋದು, ಇಲ್ಲೊಂದು ಏನೋ ಒಂದು ದೇವಸ್ಥಾನ ಆಗ್ಬೋದು, ಇನ್ನೊಂದೇನೋ ಒಂದು ಕಟ್ಟಡಗಳಾಗ್ಬೋದು, ಬಿಲ್ಡಿಂಗ್ ಆಗ್ಬೋದು, ಅದು ಸೇಮ್ ಇರ್ತದೆ ಹೊರತು ಜನಕ್ಕೆ ದಿನ ಒಂದೊಂದು ಥರ ರೀತಿ ಜನ ನೋಡ್ತೀವಿ ನಾವು. ಸೊ ಅದಕ್ಕಿಂತ ಇನ್ನೇನಿದೆ ರೀ ಎಕ್ಸ್ಪ್ಲೋರ್ ಮಾಡೋದು, ಇನ್ನೇನಿದೆ ಎಂಜಾಯ್ ಮಾಡೋದು. ಸೊ because ನನಗಂತೂ <clears throat> Sunday ಫಂಡೇ ಎವ್ರಿ ಡೇ ಅವೆಲ್ಲ ಇಲ್ಲ ಗುರು. ನಮ್ದೇನಿದ್ರು ಸಂಡೇ ಆದರೆ ಏನೋ ಸಂಡೇನು ಎಂಜಾಯ್ ಮಾಡ್ಕೊಂಡು ರೈಡ್ ಮಾಡ್ತೀವಿ ಎವ್ರಿ ಡೇ ನಮ್ಮದು. ಸೊ ಇದೇ ನಮ್ಗೊಂಥರ ಸಂಡೇ, ಇದೇ ಒಂಥರ ಫನ್ ಡೇ ನನಗಂತೂ. ಬೇರೆಯವ್ರಿಗೆಲ್ಲ ಹೆಂಗೆ ಅಂತ ಗೊತ್ತಿಲ್ಲ, ಬಟ್ ಆದರೆ ನಮ್ಮ ಡೆಲಿವರಿ ಬಾಯ್ಸ್ಗೆ ಸಂಡೇ ಅಂತೂ ಇನ್ನೂ ಖುಷಿ ವಿಚಾರ. ಏನಕ್ಕಂದರೆ ನಿಜ ಆ್ಯಸ್ ಅ ಹುಡುಗ ಕಮಿಟೆಡ್ ನಾನು, ಆದ್ರೂ ಹೇಳೋದಾದರೆ ಎಂತೆಂಥ ಹುಡುಗಿರು ನೋಡ್ತೀವಿ ಗುರು ಸಂಡೇ ಹೊತ್ತು, ಎಂತೆಂಥ ಹುಡುಗಿರು ಆಚೆ ಬರ್ತಾರೆ ಅಲ್ಲೆಲ್ಲ ನೋಡ್ಬೋದು. MG ರೋಡ್ಗಂತೂ ಹೋಗ್ಬಿಟ್ರೆ ಅಂತೂ ಆಹಾ ಹೆಂಗೆಲ್ಲ ನೋಡ್ಬೋದು. ಇನ್ನು ಅದು ಬಿಟ್ಟು ಮಾಲು, ಇನ್ನು ತುಂಬ ಜನ ಸಂಡೇ ರಜಾ ಆಗ್ಬಿಟ್ಟು ಮಾಲ್ಗೆ ಹೋಗ್ತಾರೆ ಗುರು. ನಾವು ಡೈಲಿ ಮಾಲ್ಗೆ ಹೋಗ್ತೀವಿ ಗುರು. <laughs> ಇನ್ನೇನಿದೆ ಗುರು ಸಂಡೇ ಎಂಜಾಯ್ ಮಾಡೋದು, ನಾವು ಡೈಲಿ ಮಾಲ್ಗೆ ಹೋಗ್ತೀವಿ. ಸೊ ಅದನ್ನೇನು ಎಂಜಾಯ್ ಮಾಡೋದು? ನೀವು ಮಾಲ್ಗೆ ಹೋದರೆ ಖರ್ಚು ಮಾಡ್ಕೊಂಬರ್ತೀರ, ನಾವು ಅದೇ ಮಾಲ್ಗೆ ಹೋದರೆ ದುಡ್ಡು ಮಾಡ್ಕೊಂಬರ್ತೀವಿ. ಸೊ ಅಷ್ಟೇ ಡಿಫ್ರೆನ್ಸು. ನೀವು ನೋಡ್ತೀರಾ, ನಾವು ನೋಡ್ತೀವಿ ಮಾಲ್ನ. ಹಾಂ, ನೀವು ದುಡ್ಡು ಕೊಡಲ್ಲ, ನಾವು ದುಡ್ಡು ಕೊಡಲ್ಲ. ನೀವು ಅದೇ ದುಡ್ಡು ಖರ್ಚು ಮಾಡಿ ಮಾಲ್ ನೋಡ್ಕೊಂಬರ್ತೀರ, ನಾವು ದುಡ್ಡು ತಗೊಂಡು ದುಡ್ಡಿಟ್ಟು ಸಾರಿ ದುಡ್ಡನ್ನ ತಗೊಂಡು ಮಾಲ್ ನೋಡ್ಕೊಂಬರ್ತೀವಿ. ಸೊ ಅಷ್ಟೇ ಡಿಫ್ರೆನ್ಸು. ಸೊ ನೀವು ಎಂಜಾಯ್ ಮಾಡ್ತೀರಾ, ನಾವು ಎಂಜಾಯ್ ಮಾಡ್ತೀವಿ. ಸೊ ನಮ್ಮ ಡೆಲಿವರಿ ಬಾಯ್ಸ್ಗೂ ಅಷ್ಟೇ ಇಲ್ಲದು, ಅಯ್ಯೋ ಅವ್ರು ಹಂಗಿದ್ದಾರೆ, ಇವ್ರು ಹಿಂಗಿದ್ದಾರೆ, ಅವ್ರ ಹತ್ರ ಹಂಗೆ ದುಡ್ಡು ಮಾಡುತ್ತೆ, ದುಡ್ಡಿದೆ, ಅವ್ರು ಹಂಗೆ ಎಂಜಾಯ್ ಮಾಡ್ತಾರೆ ಸಂಡೇ, ನಾವು ಹಿಂಗೆ ಎಂಜಾಯ್ ಮಾಡ್ತೀವಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಒಂದೊಂದು ಸಮ್ ಟೈಮ್ ನಮಗೂ ಅನಿಸುತ್ತೆ, ಬಟ್ ಅದೆಲ್ಲ ಏನೂ ಮಾಡೋಕ್ಕಾಗಲ್ಲ ಅನ್ಸೋವಾಗ. ಸೊ ನೋಡಿ ಆರ್ಡ್ರ್ ಬಿತ್ತು, ಅವೆಲ್ಲ ಎಲ್ಲ ತಲೆಗೆ ಕೆಡ್ಸ್ಕೊಬೇಡಿ. ಸೊ ನಾವೂ ಎಂಜಾಯ್ ಮಾಡ್ತೀವಿ ಅಂತ ನಾವೂ ಅವ್ರ ಥರ ಎಂಜಾಯ್ ಮಾಡ್ತೀವಿ. ಬಟ್ ಏನಂದರೆ ಅವ್ರು ದುಡ್ಡು ಕೊಟ್ಟು ಎಂಜಾಯ್ ಮಾಡ್ತಾರೆ, ನಾವು ದುಡ್ಡು ತಗೊಂಡು ಎಂಜಾಯ್ ಮಾಡ್ತೀವಿ ಅಷ್ಟೇ. ಸೊ ಹಂಗಂತ ಎಂಜಾಯ್ ಆಗಿ ಖುಷಿ ಖುಷಿಯಾಗಿ ಡ್ಯೂಟಿ ಮಾಡ್ರಿ ಗುರು, ಅಷ್ಟೇ ನನ್ನ ಕಡೆಯಿಂದ ಹೇಳೋದಾದರೆ. ಏನಕ್ಕಂದರೆ ತುಂಬ ಜನ ಕೇಳ್ತಾಯಿದ್ರಿ ಗುರು ನೀನು ವ್ಲಾಗ್ ಮಾಡ್ತೀಯಲ್ಲ ಸಂಡೇ ಹೊತ್ತು ಅಲ್ಲಿಗೆ ಹೋಗಿ ವ್ಲಾಗ್ ಮಾಡು, ಇಲ್ಲಿಗೆ ಹೋಗಿ ವ್ಲಾಗ್ ಮಾಡು ಅಂತ. ಬಟ್ ನಮಗಿರುವಂಥ ಕಮಿಟ್ಮೆಂಟ್ಸ್ಗೆ ಎಲ್ಲಿ ಹೋಗೋಕ್ಕಾಗಲ್ಲ, ನಾವು ಡ್ಯೂಟಿ ಮಾಡಲೇಬೇಕು. ಏನಕ್ಕಂದರೆ ಸಂಡೇ ಅನ್ನೋದು ಒಂಥರ ನಮಗೆ ಹೆಂಗಂದರೆ ಗೋಲ್ಡನ್ ಡೇ. ಏನಕ್ಕಂದರೆ ಅವತ್ತಿನ ದಿವಸ ಚೆನ್ನಾಗಿ ಆರ್ಡರ್ ಸಿಗುತ್ತೆ, ಆರಾಮಾಗಿ ಡ್ಯೂಟಿ ಮಾಡ್ಬೋದು. ಇನ್ನೊಂದೇನೆಂದರೆ ದುಡ್ಡು ಮಸ್ತ್ ಬರೋದೇ ನಮ್ಗೆ ಅವತ್ತಿನ ದಿನ ನಾವು ಬಿಟ್ಟು ಹೋಗೋದಕ್ಕಾಗಲ್ಲ. ಸೊ ನೀವೆಲ್ಲ ಅನ್ಕೊಬೋದು ನಮಗೂ ಫ್ಯಾಮ್ಲಿ, ಲವ್ವರು, ಹುಡುಗಿ ಎಲ್ಲ ಇದ್ದಾರೆ ಗುರು, ಫ್ರೆಂಡ್ಸು ಎಲ್ಲ ಇದ್ದಾರೆ, ನಾವು ಅವ್ರ ಜೊತೆ ಹೋಗಿ ಎಂಜಾಯ್ ಮಾಡಬೇಕು. ಬಟ್ ಆದರೆ ಅವ್ರು ನಮ್ಮನ್ನು ಅರ್ಥ ಮಾಡ್ಕೊಂಡಿದ್ದಾರೆ, ಅವ್ರು ನಮ್ಮನ್ನು ಅರ್ಥ ಮಾಡಿಕೊಂಡು ನಮಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಸಂಡೇ ಹೊತ್ತು ಆರಾಮಾಗಿ ಕೆಲಸ ಮಾಡಿಕೊಂಡು ಆ ಕೆಲಸದಲ್ಲೇ ಎಂಜಾಯ್ ಮಾಡ್ತೀವಿ ಗುರು. ಒಳ್ಳೊಳ್ಳೆ ಎಂತೆಂಥ ಪ್ಲೇಸಸ್ಗೆ ಹೋಗ್ತೀವಿ. ಹಾಂ, ಬೆಂಗಳೂರಲ್ಲಿ ಎಂತೆಂಥ ಒಳ್ಳೊಳ್ಳೆ ಪ್ಲೇಸಸ್ ಇದೆ ಅಲ್ಲೆಲ್ಲ ಹೋಗ್ತೀವಿ, ಎಂಜಾಯ್ ಮಾಡ್ತೀವಿ ಅಲ್ವಾ? ಅಲ್ಲ ಸ್ನೇಹಿತರೆ, ನೀವು ಹೇಳಿ, ಯಾರಾದರೂ ಡೆಲಿವರಿ ಬಾಯ್ಸು ನಿಮಗೆ ಸಂಡೇ ಹೊತ್ತು ಏನಾದರೂ ಬೇಜಾರಾಗುತ್ತಾ? ಎಂತೆಂಥ ಹುಡುಗಿರು ನೋಡ್ತೀವಿ, ಏನು ಕತೆ? ಹಾಂ, ನಿಜಾನ ಅಲ್ವಾ ಕಮೆಂಟ್ ಹಾಕಿ. ಓಕೆ, ನಾನು ಹೇಳಿದ್ದು ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ನಿಜಾನ ಅಲ್ವಾ, ನಿಮ್ಗೆ ಏನು ಅನ್ನಿಸ್ತು ಅದ್ರ ಬಗ್ಗೆ ಅಂತ ಕಮೆಂಟ್ ಹಾಕಿ.
ಸ್ವಿಚ್ ಆಫ್ ಆಗುತ್ತೆ.
ಅಲ್ಲ ಸ್ನೇಹಿತರೆ, ಸಂಡೇ ಇವತ್ತು ಕರೆಕ್ಟಾಗಿ ಟಾರ್ಗೆಟ್ ಆಯಿತು. ಅಂದರೆ ಲೈಕ್ 1550 ಹೊಡೆದಿದ್ದರೆ 2400 ರೂಪಾಯಿ ಆಗಿರೋದು. ಬಟ್ ಆದರೆ ನಾನು ಇವತ್ತು ಆ ರಿಸ್ಕ್ ತಗೊತಿಲ್ಲ. ಏನಕ್ಕಂದರೆ ನೆವರ್ ವೀಕೆಲ್ಲ ಹೊಡೆದಿದ್ದೀನಿ, ಸೊ ರಿಸ್ಕ್ ಎಲ್ಲ ತೊಗೊಂಡು ಹೊಡೆಯೋಕ್ಕಾಗಲ್ಲ. ಈಗ ಡ್ಯೂಟಿ ಆಫ್ ಮಾಡಿದ್ದೀನಿ. ಇನ್ನು 8 ಆರ್ಡ್ರ್ ಬೇಕು. ಸೊ ಇಲ್ಲಿ ಬಂದು ಇಲ್ಲಿ ಕಿಚನ್ಸ್ ಹತ್ರ ಬಂದು ಕೂತಿದ್ದೆ. GJ bro ಬಂದಿದ್ದಾರೆ. ಇವ್ರು ಹೆಂಗೆ ಬಂದಿದ್ದಾರೆ ಅಂದರೆ ಈ ಮಳೆಯಲ್ಲಿ ಒಂಥರ ಸಡನ್ನಾಗಿ ಬರುತ್ತಲ್ಲ ಆ ಥರ ಬಂದ್ಬಿಟ್ಟು ನನ್ನ ಅರ್ನಿಂಗ್ಸ್ ಎಲ್ಲ ನೋಡ್ಬಿಟ್ಟು. ಏನಣ್ಣ ನೋಡಿ, ಆಯ್ ಹೇಳಿ ಒಂದು.
ಹಾಯ್ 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 ಎಲ್ರಿಗೂ.
ಇವತ್ತು ಏನು ಗೊತ್ತಾ ನಮ್ಮದು ವಿಡಿಯೋ, ಸಂಡೇ ಹೊತ್ತು ಎಲ್ಲರೂ ಎಂಜಾಯ್ ಮಾಡ್ತಾರೆ ಅಲ್ವಾ? ಸಂಡೇ ಹೊತ್ತು ಈಗ ಫ್ಯಾಮ್ಲಿ ಜೊತೆ ಆಗಲಿ ಫ್ರೆಂಡ್ಸ್ ಜೊತೆ ಆಗಲಿ ಎಲ್ಲ ಎಂಜಾಯ್ ಮಾಡ್ತಾರೆ, ಎಲ್ಲರೂ ಎಂಜಾಯ್ ಮಾಡ್ತಾರೆ.
ಸಂಡೇ ಹೊತ್ತಲ್ಲ, ಸಂಡೇ ಹೊತ್ತು ಅಷ್ಟೇ ಅಲ್ಲ, ಸಾಯಂಕಾಲ 7 ಗಂಟೆ 8 ಗಂಟೆ ಮೇಲೆ.
ಬಟ್ ನಮ್ಮ ಡೆಲಿವರಿ ಬಾಯ್ಸ್ ಆ ರೀತಿ ಮಾಡೋಕ್ಕಾಗಲ್ಲ. ಏನಕ್ಕಂದರೆ ಅವರು ಖರ್ಚು ಮಾಡಿ ಎಂಜಾಯ್ ಮಾಡ್ತಾರೆ, ನಾವು ದುಡ್ಡು ಮಾಡಿ ಎಂಜಾಯ್ ಮಾಡ್ತೀವಿ.
ವಾವ್,
ಹೆಂಗೇಳಿ, ಈಗ ನೀವೊಂದು ಮಾಲ್ಗೆ ಹೋಗ್ತೀರಾ, ಅಲ್ಲಿ ನೀವೇನಾದ್ರು ತಿಂತೀರಾ, ಖರ್ಚು ಮಾಡ್ತೀರಾ. ನಾನು ಅದೇ ಮಾಲ್ಗೆ ಹೋಗ್ತೀನಿ, ನಾನು ಆರ್ಡ್ರ್ ತೊಗೊಬರೋಕ್ಕೆ, ನಾನು ಎಲ್ಲ ನೋಡ್ತೀನಿ, ನಾನು ದುಡ್ಡು ಬ್ಯಾಗ್ ತೊಗೊಬರ್ತೀನಿ, ಬಟ್ ನಾನು ಅದ್ರ ಜೊತೆ ದುಡ್ಡು ತೊಗೊತೀನಿ, ಅವ್ರು ದುಡ್ಡು ಖರ್ಚು ಮಾಡ್ತಾರೆ.
ನೀವು ಬ್ಯಾಗ್ ತೊಗೊಂಬರ್ತೀರ, ಅವರು ಬ್ಯಾಗ್ ತೊಗೊಂಬರ್ತಾರೆ.
ಅಷ್ಟೇ ಅಲ್ವಾ ಡಿಫ್ರೆನ್ಸು? ಹೆಂಗಿದೆ ನಮ್ಮ ಕಾನ್ಸೆಪ್ಟು?
ಸೂಪರ್.
ಹಾಂ, ಮತ್ತು ಇನ್ನೊಂದು, ಈಗ ಸಂಡೇ ಹೊತ್ತು ರೈಡ್ ಹೋಗ್ತಾರೆ, ನಾವು ರೈಡ್ ಮಾಡ್ತೀವಿ, ನಾವು ಪೆಟ್ರೋಲ್ ಹಾಕ್ಸ್ತೀವಿ, ಪೆಟ್ರೋಲ್ ಖಾಲಿ ಮಾಡ್ತೀವಿ. ಅವರು ಪೆಟ್ರೋಲ್ ಹಾಕ್ಸ್ತಾರೆ, ಅವರು ಪೆಟ್ರೋಲ್ ಖಾಲಿ ಮಾಡ್ತಾರೆ. ಬಟ್ ಡಿಫ್ರೆನ್ಸ್ ಏನಂದರೆ, ನಮ್ಮ ಗಾಡಿಯಲ್ಲಿ ಪೆಟ್ರೋಲ್ ಹಾಕ್ಸಿ ದುಡ್ಡು ಮಾಡ್ತೀನಿ ರೈಡ್ ಮಾಡ್ತಾ, ಅವರು ರೈಡ್ ಮಾಡ್ತಾ ದುಡ್ಡು ಖಾಲಿ ಮಾಡ್ತಾರೆ. ಇದರಲ್ಲಿ ಯಾರು ಬುದ್ಧಿವಂತರು?
ನೋಡಿ ಯಾವ ರೀತಿ ಹೇಳ್ತಾ ಇದ್ದಾರೆ ಅಂತೇಳಿ.
ಹೆಂಗೆ ನಮ್ದು ಇವತ್ತು ಕಾನ್ಸೆಪ್ಟ್ ಅದೇ.
ಸೂಪರ್, ಇನ್ನೂ ಚೆನ್ನಾಗಿದೆ.
ಸಂಡೇ ಸಂಡೇ ಫಂಡೇ ಅಲ್ಲ, ಸಂಡೇ ನಮ್ಮದು ಎವ್ರಿ ಡೇ ವರ್ಕ್ ಡೇ. ಆದರೆ ಕೆಲವರು ದುಡ್ಡು ಕಲ್ಕೊಂಡು ಎಂಜಾಯ್ ಮಾಡ್ತಾರೆ, ನಾವು ದುಡ್ಡು ಮಾಡ್ತಾ ಎಂಜಾಯ್ ಮಾಡ್ತಾ ಇದೀವಿ ಅಷ್ಟೇ. ಹೆಂಗಿದೆ ಹೆಂಗಿದೆ ನೀವು ಆನ್ಸರ್ ಏನು ಹೇಳಲ್ವಾ?
ನಾನು ನಿಮಗೆ ಹೇಳಕ್ಕೇನು ಇಲ್ಲ, ಏನು ಹೇಳಿ ನೀವು ಹೇಳೋದಕ್ಕೂ ಹ್ಞೂ ಅನ್ಬೇಕಷ್ಟೇ ನಾನು. ಆ ಥರ ಮಾತಾಡ್ತಾ ಇದ್ದೀರಿ ಇವತ್ತು.
20 minutes later.
ಹಾಂ, ಇಲ್ಲೇ ಕೂತಿದ್ದೀನಲ್ಲ,
ಆಗ್ಲಿಂದ ಹುಡುಕ್ತಾ ಇದ್ದೀನಿ ನಾನು, ಅಲ್ಲೆಲ್ಲ ಹುಡುಕೊಂಡ್ ಬರ್ತಾ ಇದ್ದೀನಿ, ಅಲ್ಲೆಲ್ಲ ಹೋಗ್ಬಿಟ್ಟು.
ಇಲ್ಲೇ ಅವಾಗಿಂದ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೀನಿ.
ನಿಲ್ಲಿಸ್ಬೋದಾ ಗಾಡಿನಲ್ಲಿ?
ನಿಲ್ಸು, ಗಾಡಿ ಆಫ್ ಮಾಡು. ಎಷ್ಟು ಹೊಡೆದೆ?
17 ಏನಾಯ್ತು ಅನ್ಸುತ್ತೆ.
17. ಇನ್ನು ಎಷ್ಟು ಬೇಕು?
ಇನ್ನೂ ಬೇಕು.
ಬ್ಯಾಟ್ಸ್ಮನ್, ಸಲಗ ಬ್ಯಾಟ್ಸ್ಮನ್. ಸಲಗ ಮೂವಿಲಿ ಆ್ಯಕ್ಟ್ ಮಾಡೋನೆ ಗೊತ್ತಾ? ಅವ್ರು ನೋಡಿ ಕರೆಕ್ಟಾಗಿ,
ನೋಡಿ ಸಲ್ಗ ನೋಡಿಲ್ಲ ನಾನು, ಸಲ್ಗ ಫಿಲ್ಮೇ ನೋಡಿಲ್ಲ ನಾನು.
ಏಯ್ ಗುರು,
ಅವ್ನು ನೋಡಿ.
ಇಲ್ಲ ಗುರು, ಕ್ಲಾರಿಟಿ ಹೆಂಗ್ ಬರುತ್ತೆ? ಇವನು ಅದು ವೀರೇಶನ್ ಹತ್ರ ಇದೇನಾ ಸೇಮು ಐತೆ ಗುರು, ಅವನ ಹತ್ರನೂ ಒಂದು
ವೀರೇಶ್ ಹತ್ರ ಯಾವ್ದಿದೆ ಅದು? ಇದು ಅದು
ನಾನು ಇದು ನಾನು ತಗೊಂಡಿಲ್ಲ ಮುಂಚೆ.
ಅದು ಕ್ಲಾರಿಟಿ ಬರಲ್ಲ ಅನ್ಸುತ್ತೆ ಮೇ ಬಿ ಅಷ್ಟೊಂದು.
ಎಷ್ಟಾಯಿತು
ಏ ಗುರು ಹೇಳಿಲ್ವ ಗುರು, 17 ಆರ್ಡರ್ ಆಗೈತೆ, ತೋರಿಸ್ಬೇಕಾ?
ತೋರ್ಸು.
ಹಾಂ, ಏನು ತೋರಿಸ್ತಾ ಇಲ್ಲ ಗುರು ಇವನು ಇಷ್ಟೊತ್ತಾದ್ರೂ. ಬರ್ತೀರ ಸಿಟ್ಟಿಗೆ.
ಬ್ಯಾಗ್ ಚೆನ್ನಾಗಿದೆಯಲ್ಲ, ಹೊಸ ಬ್ಯಾಗು.
ಹೌದು,
ಬ್ಯಾಗ್ ನೋಡಿ, ನೋಡಿಲ್ಲ ನೀವು ಹೊಸ ಬ್ಯಾಗು? ನಿಮಗೆ ಪೇಪರ್ ಬ್ಯಾಗ್
ನನಗೆ ಕೊಟ್ಟವನಲ್ಲ ಪೇಪರ್ ಬ್ಯಾಗು. ನನ್ನ
ರೆಕಾರ್ಡ್ ಹೇಳಿ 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 ಅಣ್ಣ.
ಏ ರಿಕಾರ್ಡ್ ಆಗ್ತದೆ ಪೇಪರ್ ಬ್ಯಾಗು.
ಹೌದು, ನಿಮ್ಗೆ ಆ ಬ್ಯಾಗ್ ಕೊಟ್ಟಾಗ ಅಷ್ಟು ಆಕ್ರೋಶ ಏನಕ್ಕೆ ಬಂದಿದ್ದಿದ್ದು?
ಸಿಕ್ಕಾಪಟ್ಟೆ ಸಿಟ್ಟು ಬಂದಿತ್ತು ನನಗೆ. ಹಾಂ ಅಲ್ಲಪ್ಪ, ಇನ್ನೊಂದು 500 ರೂಪಾಯಿ ಎಷ್ಟು ಜಾಸ್ತಿ ತಗೊಳ್ಳೇನು ಪರವಾಗಿಲ್ಲ, ಅಂಥ ಬ್ಯಾಗ ಕೊಡೋದು.
5,
ಯಾವ ಕಂಪ್ನಿ?
10, 11, 12, 13, 14.
ಅದೇ ತೊಕಾಲಿ ಕಂಪ್ನಿ, ತೊಕಾಲಿ ಕಂಪ್ನಿ.
ಯಾವುದು ಯಾವುದು?
ನಾನು ಹೆಸರು ಹೇಳಲ್ಲ.
ಗುರು 17 ಆಗೈತೆ ಗುರು, 17.
ಖಾಲಿ ಕಂಪ್ನಿ. ಹಾಂ, 17 ಇಲ್ಲಿ ಅದ್ಯಾವುದೋ ಕಾಲ್ ಕಟ್ಟಾಯ್ತು.
ಆರ್ಡ್ರ್ ಬರ್ತಾಯಿತ್ತು.
ಯಾವ ಕಂಪ್ನಿ ಹೇಳಿ?
ಶೇಗಿಟ್ ಪುಷ್ಪಾವತಿ.
ಟಿಂಗ್ ಟಿಂಗ್ ಡ್ಯಾನ್ಸ್ ಆಡ್ಬೋದು ಹಂಗೆ.
ಸರಿ ಸುಮ್ಮನೆ ಗುರು. ಸರಿ ಹೋಗೋಣ
ಯಾವ್ದಣ್ಣ ಕಂಪ್ನಿ ನೇಮ್ ಹೇಳ್ಬಿಡಿ, ನಮ್ಮ ಹುಡುಗರಿಗೆ ಖುಷಿ ಆಗುತ್ತೆ. ಎಷ್ಟು ಖುಷಿ ಪಡ್ತಾರೆ ಗೊತ್ತಾ ನಿಮ್ಮ ಬಾಯಿಂದ ಅಂತ ಪದಗಳು ಕೇಳ್ಬಿಟ್ರೆ.
ಗುರು. ಇದಕ್ಕೆ ಕನೆಕ್ಟ್ ಮಾಡ್ಕೊಡು ಗುರು, ನಾನೊಂದು ರೌಂಡ್ ಹೋಗ್ಬರ್ತೀನಿ, ಒಂದು ಲಾಗ್ ಮಾಡಿ ಹೋಗ್ಬರ್ತೀಯಾ?
ನಾನು
ಏ ಅದು ವಿಡಿಯೋ ಮಾಡತ್ತೀನಿ
ಹೋಗು, ನಿನ್ನ ಗಾಡಿ ಎತ್ಕೊಂಡು ಹೋಗು, ಹೆಂಗೆ ಕಾಣಿಸುತ್ತೆ ನೋಡು.
ಅರ್ಜೆಂಟ್. ಏ ಅರ್ಜೆಂಟ್ ಬನ್ನಿ, ದಡಗ್ನ ಬನ್ನಿ, ದಡಗ್ನ ಬನ್ನಿ.
ಅದು ಮಾಡ್ಕೊಂಬ ನೋಡೋಣ ಹೆಂಗೆ ಮಾಡ್ಕೊಬತ್ತಿ.
ಹಾಂ ಹಾಂ ಅದೇ ಮಾಡತ್ತಾನ.
ನಮ್ಮ ಹುಡುಗ ಲಾಗ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಹೋದಾಗರು ಹಿಂಗೆ ಹೋಗಿ ಹಿಂಗೊಂದು ರೌಂಡ್ ಹಾಕೋಬ ಅಷ್ಟೇ. ಈಗಿರೋ
ಹಾಂ, ಗುಡ್ ಈವ್ನಿಂಗ್ ಗೆಳೆಯರೇ, ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ನಾವು ಈಗ ಹಂಗೆ ಸುಮ್ಮನೆ ಒಂದು ರೈಡ್ ಬಂದ್ವಿ. ಬರ್ರಿ ಡ್ರ್ಯಾಗ್ ರೇಸ್ ಹೋಗೋಣ ಈಗ. ನಾಲ್ಕ ನೋಡಿ ಬ್ರೇ, ನನ್ನ ಗಾಡಿ ಯಾವ ಥರ ಸ್ಪೀಡಾಗಿ ಹೋಗುತ್ತೆ ಅಂತ. ಅಕ್ಕನ್ ಬರೀ 110 cc ಆದರೂ ಮಸ್ತಾಗಿ ನುಗ್ಗುತ್ತೆ ಗಾಡಿ ಮಾತ್ರ. ನೋಡಿ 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 ಗುರು, ಫುಲ್ಲು ಡ್ರ್ಯಾಗ್ ರೇಸ್ ಮಾಡಿಬಿಟ್ಟಿದ್ದೀನಿ. Heavy speed.
ಬರುತ್ತೆ ವಾಯ್ಸ್.
ವಾಯ್ಸ್ ಬರುತ್ತಾ? ಈಗ ಮಾಡ್ಕೊಂಬಂದಲ್ಲ ಅದನ್ನು ಈ ಕಡೆಯಿಂದ ಬಂದು ತೋರಿಸು. ಫುಲ್ ಸ್ಪೀಡಾಗಿ ಎಗ್ಗಮುಗ್ಗ ಬಂದ್ಬಿಟ್ಟಿದ್ದೀನಿ ಚಮಕ್ ಕೊಟ್ಕೊಂಡು.
ಹಾಯ್ ಸ್ನೇಹಿತರೆ, ಸೊ ಫೈನಲ್ ಆಗಿ ಡ್ಯೂಟಿ ಮುಗಿದಿದೆ. ಈಗ 10:50ಗೆ ಡ್ಯೂಟಿ ಮುಗೀತು ಇವತ್ತು, ಟಾರ್ಗೆಟ್ ಮುಗೀತು. ಚೆನ್ನಾಗಾಗಿದೆ ಇವತ್ತು ಆರ್ಡ್ರೇನು. ಸೊ ತುಂಬ ಜನ ಹೇಳ್ತಿದ್ರಲ್ಲ ನಿಮಗೆ ಕಂಟೆಂಟು ಬೆಲೆ ಫಸ್ಟಿಂದ ನೋಡ್ಕೊಬಂದಿದೆ ಅಂದರೆ ಅರ್ಥ ಆಗಿರುತ್ತದೆ ಸಂಡೇ ಯಾವ ರೀತಿ ಎಂಜಾಯ್ ಮಾಡ್ಬೋದು ಅಂತ. ಸಂಡೇ ನೋಡಿ ಗುರು, ಈಗ ರಾತ್ರಿ 11 ಗಂಟೆ ಆಗ್ತಾಯಿದೆ, ಎಲ್ಲ ಕಡೆ ಮಲ್ಕೊಂಬಿಟ್ಟಿರ್ತಾರೆ. ಇಲ್ಲಿ ನೋಡಿ ನೈಟು BL ಇಲ್ಲಿ 12 1 ಗಂಟೆ ಆದ್ರೂ ನಕ್ಕ ನಿದ್ದೆ ಯಾರೂ ಮಾಡಲ್ಲ ಗುರು, ಹಿಂಗೆ ತಿರ್ಗಾಡ್ತಾನೇ ಇರ್ತಾರೆ ದೆವ್ವಗಳ ಥರ. ಸೊ ನಮಗಿಂತ ನೋಡಿ ಇಂಥವೆಲ್ಲ ನೋಡಿಕೊಂಡು ನಿಜ ಹೇಳ್ಬೇಕು ಅಂದರೆ ಇವತ್ತು ನನಗೆ ಓರಿಯನ್ ಮಾಲು, ಮಂತ್ರಿ ಮಾಲು ಆ ಸೈಡೆಲ್ಲ ಆರ್ಡ್ರ್ ಆಗ್ತಾನೆ, ಒಳ್ಳೊಳ್ಳೆ ವ್ಯೂಸ್ ತೋರಿಸ್ಬೇಕು ಅಂದ್ಕೊಂಡಿದ್ದೆ ನಿಮಗೆ. ಆದರೆ ನಿಮ್ಮ ಟೈಮ್ ಸರಿ ಇಲ್ವೋ ಇಲ್ಲ ನನ್ನ ಟೈಮ್ ಸರಿ ಇಲ್ಲೋ ಗೊತ್ತಿಲ್ಲ, ಏನಕ್ಕೆ ಆ ಕಡೆ ಆರ್ಡ್ರ್ ಬಿದ್ದಿಲ್ಲ. So no problem, so next time ನಿಮಗೆ ತೋರಿಸೇ ತೋರಿಸಿರಿ. ಸೊ ಇಷ್ಟೇ ಗುರು ಜೀವನ. ಸೊ ಏನಿಲ್ಲ, ನಾವು ಎಂಜಾಯ್ ಮಾಡ್ಕೊಬೇಕು ಮೈನು. ಸೊ ಎಲ್ಲರೂ ದುಡ್ಡು ಇರೋರು ಆಚೆ ಬಂದು ದುಡ್ಡು ಖರ್ಚು ಮಾಡಿ ಅವರು ಒಂದು ಎಂಜಾಯ್ ಮಾಡ್ತಾರೆ. ಬಟ್ ನಾವು ಅದೇ ಆಚೆ ಬಂದು ಅದೇ ಗಾಡಿಯಲ್ಲಿ ಅದೇ ಸುತ್ತಾಡಿಕೊಂಡು ನಾವು ಅದೇ ಪೆಟ್ರೋಲ್ ಖರ್ಚು ಮಾಡಿಕೊಂಡು ದುಡ್ಡು ಮಾಡ್ಕೊಂಡು ಎಂಜಾಯ್ ಮಾಡಬೇಕು. ನಾವು ಎಂಜಾಯ್ ಮಾಡಬೇಕಾದ್ರೆ ಯಾವ ರೀತಿ ಆದರೂ ಎಂಜಾಯ್ ಮಾಡ್ಬೋದು. ಸೊ ನನ್ನ ಪ್ರಕಾರ ದಯವಿಟ್ಟು ಅರ್ಥ ಮಾಡ್ಕೊಂಡಿದ್ದೀರ ಅಂತ ಅಂದ್ಕೊತೀನಿ. ಎಲ್ಲರೂ ಕೆಲವರು ರೇಗಿಸ್ತಾರೆ, ಗುರು ನೀನು ಅದು ಮಾಡಿಲ್ಲ ಇದು ಮಾಡಿಲ್ಲ ಅದು ಮಾಡು ಇದು ಮಾಡು ಅಂತ, ಅದು ತಲೆ ಕೆಡಿಸ್ಕೋಬೇಡಿ. ಸೊ ನೀವು ಫಸ್ಟು ನಿಮ್ಮ ಲೈಫಲ್ಲಿ ಎಂಜಾಯ್ ಮಾಡಬೇಕು ಅಂದರೆ ನಾವು ಮನಸ್ಸು ಸರಿ ಇರಬೇಕು. ಸೊ ದಯವಿಟ್ಟು ಯಾರೂ ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಕೊಂತು ಡ್ಯೂಟಿ ಮಾಡ್ತಾನೆ ಎಂಜಾಯ್ ಮಾಡ್ಬೋದು ಅಂತ ಎಲ್ಲದೇ ನನ್ನ ಒಂದು ಈ ವಿಡಿಯೋ ಉದ್ದೇಶ. ಸೊ ದಯವಿಟ್ಟು ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸೊ ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹತ್ರ ಶೇರ್ ಮಾಡಿ. ಹಾಗೆ ಈ ವಿಡಿಯೋಕ್ಕೆ 200 ಲೈಕ್ಸ್ನ ಟಾರ್ಗೆಟ್ ಅಷ್ಟೇ ನನಗೆ, ದಯವಿಟ್ಟು ಅದೊಂದು ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you friends, bye.